ಹಾಯ್, ಹಲೋ, ನಮಸ್ತೆ. Suddi Saviruchi ಚಾನಲ್ಗೆ ಸ್ವಾಗತ. ಬಿಗ್ ಬಾಸ್ ಮುಗಿತಾ ಇದೆಯಪ್ಪ, ವೀಕೆಂಡ್ನಲ್ಲಿ ಯಾವ ಶೋ ನೋಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಚಿಂತೆ ಮಾಡಬೇಡಿ, ನಿಮ್ಮನ್ನು ಹೊಟ್ಟೆ ಹುಣ್ಣಾಗಿಸುವಷ್ಟು ನಗಿಸೋಕೆ ಬರ್ತಿದೆ Majaa talkies. ಈ ಬಾರಿ Majaa talkies ಹಲವು ವಿಭಿನ್ನತೆಯಿಂದ ಕೂಡಿರಲಿದೆ. ಏನು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ Suddi Saviruchi ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ಸುದ್ದಿಯನ್ನು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ srujan lokesh ನಡೆಸಿಕೊಡುವ Majaa talkies ತುಂಬಾ ಫೇಮಸ್. Majaa talkies ನೋಡ್ತಾ ಇದ್ದರೆ ಅಭಿಮಾನಿಗಳು ನಗೋದು ಪಕ್ಕ. ಯಾಕಂದರೆ ಅಲ್ಲಿ ಸೃಜನ್ ಅವರ ಪಂಚಿಂಗ್ ಡೈಲಾಗ್ಗಳು ಜೊತೆಗೆ ಹಾಸ್ಯ ಕಲಾವಿದರ ಕಾಮಿಡಿ ಜನರನ್ನು ಹಿಡಿದಿಡುವಲ್ಲಿ ಯಶಸ್ವಿಯಾಗುತ್ತೆ. Majaa talkies ಈ ಬಾರಿ ಹೊಸ ಮುಖಗಳೊಂದಿಗೆ ಬರ್ತಾ ಇದೆ. ಗಿಚ್ಚಿ ಗಿಲಿಗಿಲಿಯ ಕಲಾವಿದರು ಈ ಬಾರಿ ನಿಮ್ಮನ್ನು ನಗಿಸೋಕೆ ಬರ್ತಾ ಇದ್ದಾರೆ. ತುಕಾಲಿ ಸಂತೋಷ್, ವಿಶ್ವಾಸ್, ಕುರಿ ಪ್ರತಾಪ್, ಪಿ ಕೆ ಶಿವು, ವಿನೋದ್ ಗೊಬ್ರಗಾಲ, ಪ್ರಿಯಾಂಕಾ, ಚಂದ್ರಪ್ರಭಾ ಇರಲಿದ್ದಾರೆ. ಹೊಸ ತಂಡದೊಂದಿಗೆ srujan lokesh ಫೀಲ್ಡ್ಗೆ ಇಳಿಯುತ್ತಿದ್ದಾರೆ. ಅಲ್ಲದೆ ಖ್ಯಾತ ನಿರ್ದೇಶಕ yogaraj bhatru ಸಹ ಮಜಾ ಟಾಕೀಸ್ನಲ್ಲಿ ಇರಲಿದ್ದಾರೆ. ಹಾಗಾದರೆ ನಗು ಪಕ್ಕ ಅಂತ ನಿಮಗೀಗಾಗಲೇ ಗೊತ್ತಾಗಿರುತ್ತೆ. ಇನ್ನು srujan lokesh ಅವರು Majaa talkies ಕಾರ್ಯಕ್ರಮವನ್ನು ಫೆಬ್ರವರಿ ಏಳು ಎರಡು ಸಾವಿರದ ಹದಿನೈದರಂದು ಪ್ರಾರಂಭಿಸಿದ್ರು. ಅಂದಿನಿಂದ ಜನರನ್ನು ನಗಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಲ್ಲದೆ ಕಾರ್ಯಕ್ರಮಕ್ಕೆ ಅತಿಥಿಗಳನ್ನು ಕರೆಸಿ ಅವರಿಗೂ ನಗುವಿನ ಔತಣ ಬಡಿಸಿ ಕಳಿಸುತ್ತಾರೆ. ಈ ಬಾರಿ ಒನ್ ಅಂಡ್ ಓನ್ಲಿ ವರಲಕ್ಷ್ಮಿಯನ್ನು ಅಭಿಮಾನಿಗಳು ಖಂಡಿತವಾಗಿಯೂ ಮಿಸ್ ಮಾಡಿಕೊಳ್ತಾರೆ. ಮಜಾ ಟಾಕೀಸ್ನಲ್ಲಿ ತಮ್ಮದೇ ಆದ ಶೈಲಿಯಲ್ಲಿ ಜನರನ್ನು ನಗಿಸುತ್ತಿದ್ದ ವರಲಕ್ಷ್ಮಿಯನ್ನು ಜನ ಮಿಸ್ ಮಾಡಿಕೊಳ್ಳುತ್ತಾರೆ. ಇನ್ನು ಇಂದ್ರಜಿತ್ ಲಂಕೇಶ್ ಅವರು ಸಹ ಪ್ರೋಮೋದಲ್ಲಿ ಇಲ್ಲ. ಅದೇ ರೀತಿ ರಾಣಿ ಪಾತ್ರ ಮಾಡ್ತಿದ್ದ ಶ್ವೇತಾ ಚಂಗಪ್ಪ ಸಹ ಮಿಸ್ ಆಗಿದ್ದಾರೆ. ಆದರೂ ಈ ಬಾರಿಯ ಟೀಮ್ ನಗಿಸೋದ್ರಲ್ಲಿ ಪಂಟ್ರು ಅಂದರೆ ತಪ್ಪಾಗಲಾರದು. Majaa talkies ಇದೇ ಫೆಬ್ರವರಿ ಒಂದರಿಂದ ಶುರುವಾಗಲಿದೆ. ನಾನು ನೋಡೋಕೆ ಕಾಯ್ತಾ ಇದ್ದೀನಿ. ನೀವು? ಇನ್ನಷ್ಟು ಹೊಸ ಹೊಸ ಮಾಹಿತಿ ನಾನು ಕೊಡ್ತೀನಿ. ನೀವು ಮಾತ್ರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.